ಆನೆ ಬಂತುಂದಾನೆ.
ಓಂಕಾರನ ಸಂಗೀತವೇ ಸೌಂದರ್ಯವೇ ಹೃದಯಗಳ ಸೇತುವೇನ ಉಗ್ರವಾತ ಗುಣಮದಾತ ಹೃದಯಗಳ ಪ್ರಥಮ ಪಾಠ. ಅಹಂ ಪ್ರೇಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ಕಲ್ಲಲ ಗಾಳಿ.
ರಾಜಕೀಯದಲ್ಲಿ ನಾನೊಬ್ಬನೇ ರಾಜಕೀಯ ರತ್ನವೆಂದು ವಿಧಾನಸೌಧದ ಮೆಟ್ಟಿಲು ಏರಿದರೆ ತನ್ನ ಗೆಳೆಯನಿಂದ ನನ್ನ ಮಂತ್ರಿ ಪದವಿಯನ್ನು ದೂರ ತಳ್ಳಿದನಲ್ಲ ಹುಲಿಯ, ಹುಲಿಯ. ನೆಲಕ್ಕಾಗಿ ಚೆಲಗೈದು ನನ್ನ ಮೇಲೆ ನೀ ಮಾಡಿದ ರಾಜಕೀಯದ ಸೇಡಿಗಾಗಿ ನಾಳೆ ಬೆಳಗಾಗುವುದರೊಳಗಾಗಿ ಆ ಜ್ಯೋತಿಯ ಮನೆಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ಅವಳ ಆಸ್ತಿಯನ್ನು ಹೊತ್ತೊಯ್ಯುತ್ತಿರುವ ನಿಮ್ಮಿಬ್ಬರನ್ನ ತಮ್ಮರನ್ನು ಸುಟ್ಟು ಹಾಕಿ ಅಗಲಿ ಸಿಡಿದು ಹೋಗುತ್ತಿರುವ ಅವಳ ಮಲಾನನನ್ನು ನನ್ನ ಗುಂಡೇಟಿಗೆ ಗುರಿ ಮಾಡಿ ನಂತರ ಗರಿ ಬಿಚ್ಚಿದ ನವಿಲಿನಂತೆ ಕುಣಿದಾಡುತ್ತಿರುವ ಜ್ಯೋತಿಯನ್ನು ನನ್ನ ತಮ್ಮನ ಕೈ ಹಿಡಿಸಿ ಅವಳೆಲ್ಲ ಸರ್ವ ಆಸ್ತಿಗೆ ನಾ ಕುಬೇರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಕಾಡು ಹುಲಿಗಳ ಜೊತೆ ಕಾದಾಡಿದ MLA ಜಯರಾಜನೇ ಅಲ್ಲ.
ಒಂದು ರಣರಂಗ ಬಲವಿಕ್ರಮ ರಲವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಗ ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ. ಕೋಡಿ ಪ್ರೇಮಿಗಳೇ ಒಬ್ಬಳು ಸುಂದರಿಯೇ ಇದ್ದಳು ಕೋಳಿ ಪ್ರೇಮಿಗಳೇ ಪ್ರೇಮಿಯೇ ಪ್ರೇಮಮ ಕೊಂದಳು. ಬಾರೆ ಬಾರೆ ಶ್ರೀಕೃಷ್ಣ ಬಾರೆ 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 ಶ್ರೀಕೃಷ್ಣ ಬಾರೆ. ಮಧುರ ಗೌರಿಯುವ ರಾಜರ ಹಿರಿ ಮಗ ಬಿಟ್ಟ ನೋಡು ಮೂರ್ನ ತನ್ನ ಸಲ್ಕರ ಶಿವ ಸಲ್ಕರ ಮಚಂದ್ರ ಹೊಚ್ಚಂತು ಕುಣಿದಾರೋ ಮಚಂದ್ರ ಹೊಚ್ಚಂತು ಕುಣಿದಾರೋ ಕೆಲವೊಮ್ಮೆ ಎಲ್ರು ಬಚಕನ ಹೋ ಕಂಪುಡೆ I am so happy ಹೋ ಕಂಪುಡೆ.
ಅಣ್ಣ,
ಅಣ್ಣನ ವಿಷಯ ನಂತರ ಬರಲಿ. ನೀನು ಹೋದ ಕಾರ್ಯ ಏನಾಯಿತು ಎಂದು ಹೇಳು ಮೊದಲು.
ಅಣ್ಣ, ಎಲ್ಲ ನಿಷ್ಫಲವಾಗಿ ಹೋಯಿತಣ್ಣ.
ಅಂದರೆ ಯಾಕೆ ಶರತ್, ಏನಾಯಿತು?
ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಿಯಾಗಿ ಬರ್ತಿರುವ ಆ ಹುಲಿಯ ನನ್ನ ಕಾರ್ಯಕ್ಕೂ ಅಡ್ಡಿಯಾಗಿ ಬಂದು ನಿಂತು ಎಲ್ಲ ಕೆಲಸ ಕೆಟ್ಟು ಹೋಯ್ತಣ್ಣ.
ಏನು ಶರತ್, ನನ್ನ ರಾಜಕೀಯದಲ್ಲಿ ರಾಡಿ ಎಬ್ಬಿಸಿದಲ್ಲದೆ ಇಂದು ನಿನ್ನ ಕಾರ್ಯಕ್ಕೂ ಅಡ್ಡಿಯಾದನೇ ಆ ಬಡಬಿಕಾರಿ. ಅವನನ್ನು ಅಲ್ಲೇ ನಿನ್ನ ಗುಂಡೇಡಿನಿಂದ ಗುರಿ ಇಟ್ಟುಕೊಂಡು ಬರಲು ಏನಾಗಿತ್ತು ನಿನಗೆ?
ಅಣ್ಣ, ಅವನ ಗಾಢವಾದ ಶರೀರನ್ನು ಕೊಂದರೆ ಮುಂದೆ ಆ ಜ್ಯೋತಿಯ ನೀತಿ ತಪ್ಪಿ ಅವಳ ಆಸ್ತಿ ನನಗೆ ಕೈ ಸೇರದಲ್ಲದೆ ಹಿಂಜರಿಗೆ ಬಿಟ್ಟು ಬಂದನಣ್ಣ.
ಇಲ್ಲ ಶರತ್, ಇಲ್ಲ. ನಮ್ಮ ಸೇಡು ದಮನವಾಗಿ ಸೇಡಿನ ಕಿಡಿಬತ್ತಿ ಉರಿಯಾರಬೇಕಾದರೆ ಮೊದಲು ಆ ಹುಲಿಯಾನನ್ನು ಕೊಂದು ಆ ರಾಜನನ್ನು ಸೆರೆ ಹಿಡಿದಾಗಲೇ ನಾವು ಕೈ ಹಾಕಿದ್ದಕ್ಕೂ ಸಾರ್ಥಕವಾಗುತ್ತದೆ.
ಅಣ್ಣ, ನಮ್ಮ ಕೆಲಸ ಆಗಬೇಕಾದ್ರೆ ಮೊದಲು ಎಸ್ಪಿಗೆ ಭೇಟಿಯಾಗಬೇಕು.
ನೀನೇನು ಚಿಂತಿಸಬೇಡ ಶರತ್, ನೀನೇನು ಚಿಂತಿಸಬೇಡ. ನಾನು ಇವತ್ತೇ SP ಅವರಿಗೆ ನಮ್ಮ ಮನೆಗೆ ಬರಲಿಕ್ಕೆ ಹೇಳಿದ್ದೇನೆ.
Welcome mister, welcome welcome mister.
ಸಾಹೇಬ್ರ ಸಾಹೇಬ್ರ, SP ಸಾಹೇಬ್ರನು ನಿಮ್ಮ ದರ್ಶನಕ್ಕೆ ಕರ್ಕೊಂಡು ಬಂದಿನ್ರಿ.
ಬನ್ನಿ ಗೋಪಿನಾಥ್, ಕುಳಿತುಕೊಳ್ಳಿ.
Thank you mister Jairaj, thank you so much. ಪರವಾಗಿಲ್ಲ, ಅದೇನೋ ಬರಲಿಕ್ಕೆ ಹೇಳಿದ್ರಂತೆ,
ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡಿಯಾಗಿ ನಮ್ಮ ಕಾರ್ಯಗಳನ್ನು ಅಡ್ಡಿಪಡಿಸುತ್ತಿರುವ ಒಂದು ಕೆಟ್ಟ ಪ್ರಾಣಿಯನ್ನು ಸೆರೆ ಹಿಡಿಯಬೇಕಾಗಿದೆ. ಅದಕ್ಕೆ ನಿಮ್ಮ
ಸಹಾಯ ಬೇಕು ತಾನೇ? ಅದ್ಯಾವಾದ ನನಗರಿಯದ ಹೊಸ ವಿಷಯ ಹೇಳ್ತಿರುವ ಜಯರಾಜ್. ನಿಮ್ಮ ಕಾರ್ಯದಲ್ಲಿ ನಾನೆಂದು ಪಾಲುಗಾರನೆಂದು ನಾನು ಈ ಜಿಲ್ಲೆಗೆ ಟ್ರಾನ್ಸ್ಫರ್ ಆಗಿ ಬಂದಾಗ ಹೇಳಿಲ್ಲವೇ? ಅದೇನು ನಿಮ್ಮ ಕೆಲಸವಿದ್ದರೆ ಹೇಳಿ, ನಾನು ಮಾಡಿಕೊಡ್ತೀನಿ.
ಹಾಗಾದರೆ ಇವತ್ತು ರಾತ್ರಿಯ ಜ್ಯೋತಿಯ ಮನೆಗೆ ಬೆಂಕಿ ಹಚ್ಚಿ ಬಿಡ್ತೀವಿ. ಯಾವುದೇ ಕಾರಣಕ್ಕೂ ಆ ಕಂಪ್ಲೇಂಟ್ ಮುಂದುವರಿಯಬಾರದು. ಒಂದು ವೇಳೆ ಆ ಕಂಪ್ಲೇಂಟ್ ಏನಾದರೂ ಮುಂದುವರೆದರೆ ನೀನು ತೊಟ್ಟ ಈ ಕಾಕಿಗೆ, ನಾನು ತೊಟ್ಟ ಈ ಕಾಕಿಗೆ,
ಇದ್ಯಾವ ದೊಡ್ಡ ವಿಷಯ ನನಗಿದು, ಅದನ್ನು ಈಗಲೇ ಮಾಡಿಬಿಡಿ, ನಾನೆಂದು ನಿಮ್ಮವನಿದ್ದೇನೆ.
ಒಂದು ವೇಳೆ ನೀವು ಈ ಕೆಲಸವನ್ನು ಮಾಡದಿದ್ದರೆ ಈ ಕಾಲಿನ ಹುದ್ದೆಯನ್ನು ಎತ್ತು ಬುಡ ಮೇಲು ಮಾಡಿಬಿಡಬೇಕಾಗುತ್ತದೆ. ಎಚ್ಚರದಿಂದ ಮಾತು ಕೊಡು.
ಇನ್ಸ್ಪೆಕ್ಟರ್, ಆ ಹುಲಿಯ ಒಬ್ಬ ದರೋಡೆಕೋರನಂದು ಲಾಕಪ್ನಲ್ಲಿ ಹಾಕಿ ಅವನ ಕೈ ಕಾಲ ಮುರಿಯಬೇಕು. ಇದು ಆಗುತ್ತಾ ನನ್ನ ಕೈಯಿಂದ?
ಸಾಹೇಬ್ರ, ನಮ್ಮ ಮಾಲಕರು ಹೇಳಿದಂಗ ಅದನ್ನ ಕೆಲಸ ಮಾಡಿದ್ರೆ ನಿಮ್ಮ ಪ್ರಮೋಷನ್ ಗ್ಯಾರಂಟಿ.
ಈ ವಿಶ್ವಾಸ ನಮಗಿದೆ ಛತ್ರಿ. ಈ ಶ್ರೀಮಂತರ ಸಂಕಟವು ನಮಗೂ ಅರ್ಥವಾಗುತ್ತದೆ.
ಬರೀ ಸಂಕಟವಷ್ಟೇ ಅಲ್ಲ ಮಿಸ್ಟರ್ ಗೋಪಿನಾಥ್, ಎಕ್ಕೋಚಿತ ಒಬ್ಬ ಬಡಬಿಕಾರಿ ನನ್ನ ಮಂತ್ರಿ ಪದವಿಯನ್ನು ದೂರ ತಳ್ಳಿದ್ದಾನೆಂದರೆ ನಾನು ಇದ್ದು ಸತ್ತಂತಾಗಿದೆ. ನೀವು ಇದೊಂದು ಕೆಲಸವನ್ನು ಮಾಡಿ ನಮ್ಮ ಕೈ ಬಲಪಡಿಸಿದರೆ ಇನ್ನು 6 ತಿಂಗಳ ಒಳಗಾಗಿ ಈ ಸರ್ಕಾರವನ್ನು ಬೀಳಿಸಿ ನಾನೇ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿ ನಿಲ್ಲುತ್ತೇನೆ.
ಇದು ಮಾತ್ರ ಗ್ಯಾರಂಟಿ ನೋಡಿ. ಯಾಕಂದ್ರೆ ನಮ್ಮ ಮಾಲಕರು ಮುಖ್ಯಮಂತ್ರಿ ಆದ್ರ ನೀವು ಕಮಿಷನರ್.
ಆಯ್ತು, ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾನು ಮಾಡ್ತೀನಿ.
ಲೇಚತೆ ಸಾಹೇಬ್ರನ್ನು ನಮ್ಮ ವೆಟ್ಟಿಂಗ್ ರೂಮಿನಲ್ಲಿ ಕರೆದುಕೊಂಡು ಹೋಗಿ ಅವರಿಗೆ ಸರಿಯಾಗಿ ಮಾಹಿತಿಯನ್ನು ನೀಡು.
ಬರ್ರಿ ಸಾಹೇಬ್ರ, ಹೋಗೋಣ.
ಶರತ್.
ಅಣ್ಣ,
ಈ ಕಾಕಿ ಬಟ್ಟೆ ನಮ್ಮ ಕೈವಶವಾಗಿರುವಾಗ ಈ ರಾಜಕೀಯದಲ್ಲಿ ಡೊಂಬರಾಟ ಆಡಿಸುವುದು ನನಗೆ ದೊಡ್ಡ ಮಾತಲ್ಲ. ನೀನು ಇವತ್ತು ರಾತ್ರಿ ನಮ್ಮ ಆಳುಗಳಿಗೆ ಸಿಂಧಿ ಸರಾಯಿ ಕುಡಿಸಿ ಆ ಜ್ಯೋತಿ ಮನೆಗೆ ಬೆಂಕಿ ಹಚ್ಚಿಬಿಡು. ಮುಂದಿನದು ನಾನು ನೋಡಿಕೊಳ್ಳುತ್ತೇನೆ. ಅದು ಅಲ್ಲದೆ ಗರಿ ಬಿಚ್ಚಿದ ನವಿಲಿನಂತೆ ಕುಣಿದಾಡುತ್ತಿರುವ ಹುಲಿಯ ಜ್ಯೋತಿಯ ಪ್ರೀತಿಯ ಬಾಂಧವ್ಯಕ್ಕೆ ನೀ ಪರಿ ಬಿಚ್ಚಿದ ಹಾವಾಗಿ ಕಚ್ಚಿ ಅವರಿಗೆ ವಿಷಜಾಲೆಯನ್ನು ಲೇಪಿಸಿ ಬಿಡು. ಅಂದಾಗ ತೀರುತ್ತದೆ ನಮ್ಮ ದಾಹದ ಬಯಕೆ.
ಅಣ್ಣ, ನಾಳೆ ಆ ಹೈಸ್ಕೂಲ್ ಪ್ರಿನ್ಸಿಪಾಲ್ ನಾನೇ ಎಂದು ಎದೆ ಉಬ್ಬಿಸಿ ತಿರುಗಾಡಿ ತನ್ನ ತಮ್ಮನನ್ನು ರೌಡಿತನಕ್ಕೆ ಇಳಿಸಿದ ಆ ಜ್ಯೋತಿನ ಸ್ವಲ್ಪ ನೋಡಿಕೊಂಡು ಬರ್ತಾನೆ. ಆ ಪ್ರೀತಿ ನನ್ನ ಕೈವಿಷಯವಾದರೆ ಹೂವಿನ ಸೋಪಾನದಲ್ಲಿ ನಕ್ಕು ನಲಿಯುತ್ತಿರುವ ಆ ಎರಡು ಹಕ್ಕಿಗಳು ಬೆಂಕಿಯಲ್ಲಿ ಬಿದ್ದು ಒದ್ದಾಡಬೇಕು. ಹಾಗೆ ಮಾಡಿ ಬರ್ತಾನ, ಮಾಡಿ ಬರ್ತಾನೆ.
ಇಂದಿನಿಂದ ಪ್ರಾರಂಭವಾಯಿತು ನನ್ನ ನಾಟಕದ ನಾಂದಿ. ಜೋಡು ಹುಲಿಗಳಂತೆ ನಾಡನ್ನೇ ಆಳಬೇಕೆಂದಿರುವ ಈ ಜಯರಾಜ್ ಶರತನನ್ನು ಎದುರು ಹಾಕಿಕೊಂಡಿರುವೆ ಎಂದಾಗ ನಿನ್ನನ್ನು ಹಂತ ಹಂತವಾಗಿ ಕಂತ್ರಿ ನಾಯಿ ತರ ಮಾಡದಿದ್ದರೆ ನನ್ನ ಹೆಸರು MLA ಜಯರಾಜನೇ ಅಲ್ಲ.
ಸರ್ವೇ ಜನ ಸುಖಿನೋ ಭವಂತು. ಸರ್ವಜ್ಞ ಸರ್ವವರ್ಧಿ ಸರ್ವದುಷ್ಟ ಭಯಂಕರಿ ಸರ್ವಶಕ್ತಿ ಹರಿದೇವಿ ಶ್ರೀ ಮಹಾಲಕ್ಷ್ಮಿ ನಮೋಸ್ತುತೆ. ತಂದೆ ಸಿದ್ದೇಶ್ವರ ನುರ್ಕ ಸಯ್ಯದ, ಬಡತನ ಎಂಬುದು ಬಡವನ ಬೆನ್ನಿಂದ ಕಟ್ಟಿಟ್ಟ ಬುತ್ತಿ ಎಂಬಂತೆ ಈ ಬಡವನಿಗೆ ಬಡತನದಲ್ಲಿ ಬಿದ್ದು ಒದ್ದಾಡುವಂತೆ ಮಾಡಬೇಡ ತಂದೆ, ಮಾಡಬೇಡ ತಂದೆ. ಅಕಸ್ಮಾತ್ ಆಗಿ ಬಡತನದಲ್ಲಿ ಬಿದ್ದು ಒದ್ದಾಡುವಂತ ಮಾಡಿದರೆ ಏ ಹರ ಹರ ಹರನೆಂದು ಅರು ಇಲ್ಲದ ಹರನ ಬಳಿ ವರ ಕೇಳಲು ಹೋದರೆ ಅರು ಇಲ್ಲದ ಹರ ಏನೆಂದು ವರ ಕೊಟ್ಟ? ತ್ಯಾಗಿಗೆ ಮುಕ್ತಿ ಕೊಟ್ಟ, ಯೋಗಿಗೆ ಶಕ್ತಿ ಕೊಟ್ಟ, ಆದ್ರೆ ನನ್ಗೇನ್ ಕೊಟ್ಟ? ಅಂಡರ್ ವರ್ಲ್ಡ್ ಡಾನ್ ಎಂಬ ಪಟ್ಟ ಕಟ್ಟಿ ಕೈಯಾಗ ಖಡ್ಗ ಕೊಟ್ಟ. ಏ ಹರ, ಅರ್ಥ ಆಗಿರ್ಬೇಕಲ್ವಾ ತಂದೆ? ಬಡತನದಲ್ಲಿ ನೊಂದು ಬೆಂದು ಬಂದಿರುವ ಈ ಬಡವನಿಗೆ ನಾನು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಅರ್ಜುನ್ಗಿಯ ಈ ಊರಿನಲ್ಲಿ ಶಿಕ್ಷಣ ಅಧಿಕಾರಿಯಾಗಬೇಕೆಂದು ನನ್ನ ಮುಖ್ಯಮಂತ್ರಿಗಳಲ್ಲಿ ಭೇಟಿಯಾಗಲು ಬಂದಿರುವೆ. ಅಕಸ್ಮಾತ್ ಆಗಿ ಅವರು ಒಪ್ಪುವಂತೆ ಮಾಡುವುದು ನಿನ್ನ ಕರ್ತವ್ಯ ತಂದೆ, ನಿನ್ನ ಕರ್ತವ್ಯ. ಇಲ್ಲದಿದ್ದರೆ ಹರ ಹರನೆಂದು ಅರು ಹರ ಹರನೆಂದು ಹರ ಹರನೆಂದು ಗುರುವಿಗೆ ಭಿಕ್ಷೆ ನೀಡುವ ಭಿಕ್ಷುಕ ನೀನು. ಅದೇ ಗುರುವಿಗೆ ಮನೆಗೆ ಕರೆಸಿ ಹೊಟ್ಟೆ ತುಂಬ ಊಟವನ್ನು ಬಡಿಸಿ ಆಶೀರ್ವಾದ ಎಂಬ ಭಿಕ್ಷೆ ಕೊಡುವ ಭಕ್ತ ನಾನು. ಅರ್ಥ ಆಗಿರ್ಬೇಕಲ್ವಾ ಹರ? ಗೌಡ್ರೆ, ಗೌಡ್ರೆ, ಗೌಡ್ರೆ,
ಓಹೋ, ಸಮಯಕ್ಕೆ ಸರಿಯಾಗಿ ನನ್ನ ಮಾಯಾ ಪಂಜರದಲ್ಲಿ ಬಂದು ಬೀಳುತ್ತಿದೆ ಈ ಬಡ ಪ್ರಾಣಿ. ಇದಕ್ಕೆ ಮೋಸದ ಆಶ್ವಾಸನೆ ಕೊಟ್ಟು ಹಸಿಮನೆಯಿಂದ ಬಿಸಿಯೇರಿ ಬಂದಿರುವ ಇದಕ್ಕೆ ತಣ್ಣೀರು ಎರಚಿ ನಮ್ಮ ಕಾರ್ಯವನ್ನು ಸಾಧಿಸಲೇಬೇಕು. ಓಹೋ ಸುಂದರ, ಇತ್ತ ಕಡೆ ತಮ್ಮ ಪ್ರಯಾಣ?
ಅಗತ್ಯವಿದ್ದಲ್ಲಿ ನಿಮ್ಮಲ್ಲಿ ಆಗಮಿಸಬೇಕಾಗಿದೆ ಸರ್. ಸರ್, ನಿಮ್ಮಲ್ಲಿ ಒಂದು ಸಹಾಯ ಕೇಳಲು ಆತುರದಿಂದ ಬಂದಿರುವೆ.
ಈ ಶಾಸಕರೇ ನಿಮ್ಮವರಾಗಿರುವಾಗ ಅಷ್ಟೊಂದು ಸಂಕೋಚವೇ? ಸುಂದರ, ಅದೇನೆಂದು ಕೇಳು.
ಹಾಗೇನಿಲ್ಲ ಸರ್, ಆ ಸಂಸ್ಥೆಗಳಲ್ಲಿ 10 ವರ್ಷಗಳ ಕಾಲ ಸಂಭಾವನೆ ಇಲ್ಲದ ಕೆಲಸ ಮಾಡಿ ಸಾಕಾಗಿದೆ ಹೋಗಿದೆ ನನ್ನ ಜೀವನ. ಅದಕ್ಕಾಗಿ ಈ ಊರಿನಲ್ಲಿ ನನಗೊಂದು ಶಿಕ್ಷಣ ಸ್ಥಾನವನ್ನು ಕೊಟ್ಟು ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ಭೇಟಿಯಾಗಿ ನನ್ನನ್ನು ಸರ್ಕಾರಿ ನೌಕರಿಯಾಗಿ ಮಾಡ್ತೀರಂತ ನಂಬಿ ಬಂದಿರುವೆ.
ಓಹೋ, ಅಷ್ಟೇ ತಾನೇ. ನಾಳೆನೆ ನಮ್ಮ ವಿಧಾನಸಭೆಯಲ್ಲಿ ಇದನ್ನು ಚರ್ಚೆ ಮಾಡಿ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳನ್ನು ನಾನೇ ಖುದ್ದಾಗಿ ಮಾತನಾಡಿ ಇದೇ ವರ್ಷದ ಕೊನೆಯಲ್ಲಿ ನಿಮ್ಮನ್ನು ಸರ್ಕಾರಿ ಶಿಕ್ಷಕರನ್ನಾಗಿ ನೇಮಕ ಮಾಡುತ್ತೇನೆ. ಆಯ್ತು ತಾನೇ?
ಈ ನಿಮ್ಮ ಕಾರ್ಯಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಸಂತೋಷ. ಬನ್ನಿ, ನಮ್ಮ ವೆಟ್ಟಿಂಗ್ ರೂಮ್ನಲ್ಲಿ SP ಅವರು ಕುಳಿತಿದ್ದಾರೆ, ಅಲ್ಲಿಗೆ ಹೋಗೋಣ.
ಅಲ್ಲಿಗೆ ನಾನು ಕೂಡ ಬರಲ್ಲ.
ಯಾಕೆ ಸುಂದರ, ಯಾಕೆ? ನೀವು ನಮ್ಮವರೇ ಆಗಿರುವಾಗ ಇನ್ನು ಮೇಲೆ ನಮ್ಮ ಜೊತೆನೆ ಧೈರ್ಯದಿಂದ ಮಾತನಾಡಿ, ಧೈರ್ಯದಿಂದ ಓಡಾಡಿ. ಬನ್ನಿ ಹೋಗೋಣ.
ಹಾಗಾದ್ರೆ ನೀವು ನನ್ನ ಸ್ನೇಹಿತನ?
ಹೌದು ಹೌದು, ಬನ್ನಿ ನಮ್ಮೊಡನೆ ತಿರುಗ.
ಹಾಗಾದ್ರೆ ಒಂದ್ ಮಾತು ಹೇಳ್ತೀನಿ, ಮುಖ್ಯಮಂತ್ರಿಗಳೇ ನನ್ನ ಸ್ನೇಹಿತನಾಗಿರುವಾಗ ನಾನಾ ಎಂದು ಮೇರೆವರಿಗೆ ನಾಳೆ ನನ್ನ ಮಗ ತಕ್ಕ ಉತ್ತರ ಕೊಡಬೇಕು. ಪ್ರೀತಿ ಪ್ರೇಮ ಅಂತ ಮೋಸ ಮಾಡಿ ರೊಕ್ಕದ ಸೊಕ್ಕತನ ತೋರಿಸುವ ಮಕ್ಕಳಿಗೆ ನನ್ನ ನಾಟಕ ಒಂದು ದಾರಿ ದೀಪವಾಗಬೇಕು. ಇಟ್ಟು ತಂಡಿದ್ರು ತಿಂಡಿಲಿ ಅರ್ಜುನ್ ಗಿವ್ರ ನಾಟಕ ನೋಡಕತ್ತೀರಂದ್ರೆ ನಿಮ್ ಕಡೆ ಒಂದು ಗತ್ತಿರಕ್ಕಬೇಕು. ಇಟ್ಟು ತಿಂಡಿಲಿ ನಾನು ದಿಂಡು ಬಡ ದಂಡಿಗೆ ಹಚ್ಚಾಕ ಬಂದಿನಿ ಅಂದ್ರೆ ನನ್ನ ಕಡೆ ಒಂದು ಗತ್ತಿರಕ್ಕಬೇಕು. ಯಾಕಂದ್ರೆ ಇದು ಈ ಊರಿನ ಅಳಿಯನ ಕ್ಯಾರೆಕ್ಟರ್ ಕಣೋ. ಗೌಡ್ರೆ, ನೋಡನ್ ಗೊತ್ತು ನೋಟ, ಆಡನ್ ಗೊತ್ತು ಆಟ. ಇದು ಮಾವನ ಹೋರಾಟ, ಅಳಿಯನ ಅರ್ಬಟ. ಇನ್ನು ಮುಂದೆ ಚಾಲುವಾಯಿತು ಈ ನಾಟಕದ ಅಟ್ಟ.
ಮರುಲುಂಗೋ ಗೆಳೆಯ.